ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel Maya jagathu. ಹಿಟ್ಲರ್ ಕಲ್ಯಾಣ ಭಾಗ 1. ಅಂದು ಬೆಳ್ಳಂ ಬೆಳಗ್ಗೆ ಹಕ್ಕಿಗಳ ಕಲರವ, ತಂಪಾದ ವಾತಾವರಣ. ಸುಮಾರು ಬೆಳಗ್ಗೆ 10 ಗಂಟೆ. ಬೆಳಗ್ಗೆ ಕಚೇರಿಯ ಎದುರು ನಿಂತಿದ್ದ ಬೆನ್ಸ್ ಕಾರಿನಲ್ಲಿ 27 ವರ್ಷದ ಸುಂದರ ಆದರೆ ದುರಹಂಕಾರಿ ನೋಟದ ಯುವಕನೊಬ್ಬ ಪ್ರತಿ ನಿಮಿಷವೂ ತನ್ನ ಎಡಗೈಯಲ್ಲಿದ್ದ ವಾಚ್ನಲ್ಲಿ ಸಮಯ ನೋಡ್ತಾ ಇದ್ದ. ವಾಚ್ನಲ್ಲಿ ಸುಮಾರು 10 ಗಂಟೆ ದಾಟಿ ಮುಂದೆ ಮುಚ್ಚಿದ್ದ ಮುಖ ಗುರುತು ಸಿಗದಷ್ಟು ಸಿಟ್ಟಿನಿಂದ ಕೆಂಪಗಾಗಿತ್ತು. ಕಣ್ಣುಗಳಿಗೆ ಹಾಕಿದ್ದ ಗಾಗಲ್ಸ್ನ ತೆಗೆದು ಕೋಪದಿಂದ ಹಲ್ಲು ಕಚ್ಚಿ ಎದುರಿನ ಸ್ಟೇರಿಂಗ್ ಮೇಲೆ ಜೋರಾಗಿ ಗುದ್ದಿದ. ಅವನ ಬಾಯಿಂದ ಬರ್ತಾ ಇದ್ದ ಬೈಗುಳಗಳ ಪ್ರವಾಹವನ್ನು ತುಟಿಗಳು ನುಡಿತಾ ಇತ್ತು. ಕೆಂಡದಂತಹ ಕೆಂಪು ಕಣ್ಗಳು ಅವನ ಕೋಪದ ಮಟ್ಟವನ್ನು ತಿಳಿಸ್ತಾ ಇದ್ದವು. ವೇಗವಾಗಿ ಹೊರಬರ್ತಾ ಇದ್ದ ಅವನ ಉಸಿರಾಟ ಅವನಲ್ಲಿ ಆವೇಶ ಎಷ್ಟು ಹೆಚ್ಚಾಗಿದೆ ಎಂದು ಹೇಳ್ತಾ ಇತ್ತು. ಮತ್ತೆ ಸಮಯ ನೋಡಿದ, 10 ಗಂಟೆ 10 ನಿಮಿಷಕ್ಕೆ ಹತ್ತಿರವಾಗ್ತಾ ಇತ್ತು. ತಕ್ಷಣ ಫೋನ್ ತೆಗೆದು ಯಾರಿಗೋ ಕರೆ ಮಾಡಿದ. ಆ ಕಡೆಯಿಂದ ಅವರು ಫೋನ್ ಎತ್ತುತ್ತಿದ್ದಂತೆ ಅವನ ಬೈಗುಳಗಳ ಪ್ರವಾಹದಲ್ಲಿ ಅವರನ್ನು ಮುಳುಗಿಸಿಯೇ ಬಿಟ್ಟ. ಸರ್ ಪ್ಲೀಸ್ ಒಮ್ಮೆ ನನ್ನ ಮಾತನ್ನ ಕೇಳಿ ಎಂದು ಅವನ ಅಸಿಸ್ಟೆಂಟ್ ಮಾಡಿದ ಮನವಿ ಅವನ ಬಾಸ್ನ ಮಾತುಗಳ ಸುಂಟರ ಗಾಳಿಯಲ್ಲಿ ಈಗಾಗಲೇ ಕೊಚ್ಚಿ ಹೋಗಿತ್ತು. ಸುಮಾರು 5 ನಿಮಿಷಗಳ ಕಾಲ ಅವನು ಬೈಯಬೇಕಾದ ಎಲ್ಲವನ್ನ ಬೈದ ನಂತರ, ಇನ್ನು ಎಷ್ಟು ಹೊತ್ತು ಇಲ್ಲಿ ನಾನು ಕಾಯಬೇಕು ಎಂದು ಕೋಪದಿಂದ ಕೇಳಿದ. ಸರ್ ಪ್ಲೀಸ್ ಒಮ್ಮೆ ನೀವು ಶಾಂತವಾಗಿ ನನ್ನ ಮಾತುಗಳನ್ನು ಕೇಳಿ ಎಂದು ಹೇಳಬೇಕಾದ ವಿಷಯವನ್ನು ಹೇಳಿ ನನ್ನನ್ನು ಕ್ಷಮಿಸಿ ಸರ್ ಎಂದು ತಕ್ಷಣ ಕರೆ ಕಟ್ ಮಾಡಿ ಅಸಿಸ್ಟೆಂಟ್ ಒಂದು ವೇಳೆ ಇನ್ನೂ ಒಂದು ಕ್ಷಣ ಲೈನ್ನಲ್ಲಿದ್ದರೆ ಬಾಸ್ನ ಮಾತುಗಳಿಗೆ ಸೂಸೈಡ್ ಮಾಡಿಕೊಳ್ಳಬೇಕಾದ ಪರಿಸ್ಥಿತಿ ಬರುತ್ತದೋ ಏನೋ ಎಂಬ ಭಯದಿಂದ ಅವನಿಗೆ ಅಸಿಸ್ಟೆಂಟ್ ಹೇಳಿದ್ದನ್ನು ಕೇಳಿದ ಅವನು ವಾಟ್ ಎಂದು ಕೂಗುತ್ತಿರುವಾಗಲೇ ಕರೆಯನ್ನು ಕಟ್ ಆದ ಬೀಪ್ ಸೌಂಡ್ ಕೇಳಿ ಅವನ ಕೋಪ ಇನ್ನೂ ಹೆಚ್ಚಾಗಿತ್ತು. ಕಿವಿಯಿಂದ ಫೋನ್ ತೆಗೆದು ಕಾರಿನೊಳಗೆ ಜೋರಾಗಿ ಎಸೆದ. ಆ ಹೊಡೆತಕ್ಕೆ ಐಫೋನ್ ಒಡೆದು ಸ್ಕ್ರೀನ್ ಕೂಡ ಬಿರುಕು ಬಿಟ್ಟು ಹಾಳಾಯಿತು. ಪಾಪ. What the hell, ಇನ್ನೂ 5 ಮಿನಿಟ್ಸ್ ಕಾಯಬೇಕಾ? ಅಷ್ಟೆಲ್ಲ ಹಣ ತಗೊಂಡು ಕಾಂಟ್ರಾಕ್ಟ್ ಮ್ಯಾರೇಜ್ ಮಾಡಿಕೊಳ್ಳುವ ಬ್ಲಡಿ ಇಡಿಯಟ್ ನಾನು ಅವಳಿಗಾಗಿ ಕಾಯಬೇಕಾ? ಕೋಪದಿಂದ ಕಾರಿನಿಂದ ಇಳಿದು ತನ್ನ ಕೋಪವನ್ನೆಲ್ಲ ಕಾರಿನ ಬಾಗಿಲಿನ ಮೇಲೆ ತೋರಿಸ್ತಾ ಎಡಕಾಲಿನಿಂದ ಒಂದು ಒದೆಯನ್ನು ಒತ್ತು ದೊಡ್ಡ ಶಬ್ದದೊಂದಿಗೆ ಆ ಬಾಗಿಲು ಮುಚ್ಚಿಕೊಂಡಿತ್ತು. ಕೋಪ ಇನ್ನೂ ನಿಯಂತ್ರಣಕ್ಕೆ ಸಿಗದೇ ಇದ್ದಾಗ ಪಾಕೆಟ್ನಿಂದ ಸಿಗರೆಟ್ ತೆಗೆದು ಹಚ್ಚಿದ. ಅತ್ಯಂತ ವೇಗವಾಗಿ ಹೊಗೆ ಬಿಟ್ಟು ತೆಗೆದುಕೊಂಡು 2 ನಿಮಿಷದಲ್ಲೇ ಅದನ್ನು ಇಲ್ಲವಾಗಿಸಿ ಕೆಳಗಡೆ ಹಾಕಿ ಕಾಲಿನಿಂದ ನಜ್ಜುಗುಜ್ಜು ಮಾಡಿದ. ಕೆಳಗಡೆ ಬಿದ್ದ ಸಿಗರೇಟ್ ಜಾಗದಲ್ಲಿ ಅವನು ಯಾರನ್ನು ಕಾಯ್ತಾ ಇದ್ದನೋ ಅವರನ್ನು ಕಲ್ಪಿಸಿಕೊಂಡು ಅವರ ಮೇಲಿನ ಕೋಪವನ್ನೆಲ್ಲ ಆ ಸಿಗರೇಟ್ ತುಂಡಿನ ಮೇಲೆ ತೋರಿಸ್ತಾ ತುಳಿದು ಹಾಕಿದ.
ಅಸಿಸ್ಟೆಂಟ್ ಹೇಳಿದ 5 ನಿಮಿಷದ ಸಮಯದಲ್ಲಿ ಇನ್ನೂ 3 ನಿಮಿಷ ಬಾಕಿ ಉಳಿದಿತ್ತು. ಮತ್ತೆ ವಾಚ್ ಕಡೆ ನೋಡಿ ಪಾಕೆಟ್ನಿಂದ ಮತ್ತೊಂದು ಸಿಗರೇಟ್ನ ತೆಗೆದ. ಹಾಗೆ ಆ ಎರಡನೆಯದನ್ನು ಕೂಡ ಸೇದಿ ಬೂದಿ ಮಾಡಿ ಮತ್ತೆ ಸಮಯ ನೋಡಿದ. ಇನ್ನೂ ಕೂಡ 30 ಸೆಕೆಂಡ್ಗಳು ಮಾತ್ರ ಉಳಿದಿದ್ವು. ಕಾಲ ಅವನ ಕೋಪವನ್ನು ಪರೀಕ್ಷಿಸುತ್ತಾ ನಿಧಾನವಾಗಿ ಸಾಗ್ತಾ ಇದ್ದಾಗ ಬರ್ತಾ ಇದ್ದ ಕೋಪವನ್ನು ನಿಯಂತ್ರಿಸಲು ಮತ್ತೊಂದು ಸಿಗರೇಟ್ನ ತೆಗೆದ. ಈ ಬಾರಿ ಲೈಟರ್ ಹಚ್ಚುವ ಸಮಯಕ್ಕೆ ರಿಜಿಸ್ಟರ್ ಆಫೀಸ್ನ ಮುಖ್ಯ ಗೇಟ್ನಿಂದ ಸುಮಾರು 22 ವರ್ಷದ ಯುವತಿಯೊಬ್ಬಳು ಓಡಿ ಬಂದಳು. ನೋಡಲು ಸಣ್ಣಗೆ 5 ಅಡಿ 4 ಇಂಚು ಎತ್ತರ ಇರಬಹುದು. ಕಂದು ಮೈಬಣ್ಣ, ಉದ್ದನೆಯ ಕೂದಲು, ಬಾಟಲ್ ಗ್ರೀನ್ ಕಲರ್ ರೇಷ್ಮೆ ಸೀರೆ. ನಡೆಯಲು ಸೀರೆ ಅಡ್ಡಪಡಿಸ್ತಾ ಇದ್ದಾಗ ಸೀರೆ ಸೆರಗನ್ನು ಸ್ವಲ್ಪ ಮೇಲಕ್ಕೆ ಎತ್ತಿ ಹಿಡ್ಕೊಂಡು ಮೈತುಂಬ ಬೆವರಿದ ಆಯಾಸದಿಂದ ನಿಟ್ಟುಸಿರನ್ನು ಬಿಡುತ್ತಾ ಒಳಗಡೆ ಓಡಿ ಬಂದಳು. ಒಳಗೆ ಓಡಿ ಬರ್ತಾ ಇದ್ದಂತೆಯೇ ಅವಳನ್ನು ತಲೆಯಿಂದ ಕಾಲಿನವರೆಗೆ ಸ್ಕ್ಯಾನ್ ಮಾಡಿದ ಆ ದುರಹಂಕಾರಿ ಯುವಕ ಅವಳ ಮೈಬಣ್ಣಕ್ಕೆ ಅಸಹ್ಯ ಪಟ್ಕೊಂಡು ತಲೆ ತಿರುಗಿಸಿ, ಶಿಟ್, ಹೀಗೆ ಯಾಕಾಗಿ ಹುಟ್ತಾರೋ ಇಂತಹ ಮೈ ಬಣ್ಣಗಳೊಂದಿಗೆ ಎಂದು ಮನಸ್ಸಲ್ಲೇ ಬೈದುಕೊಂಡ. ಚೀಚಿ, ಇಂತಹವರನ್ನು ಹತ್ತಿರದಿಂದ ನೋಡಲು ನನಗೆ ಅಸಹ್ಯವಾಗ್ತಾ ಇದೆ ಎಂದುಕೊಂಡು ಮತ್ತೆ ವಾಚ್ನಲ್ಲಿ ಸಮಯ ನೋಡುತ್ತಾ ಅಸಹನೆಯಿಂದ ಕಾರ್ ಡೋರ್ ತೆರೆಯುತ್ತಿದ್ದಾಗ ಓಡಿಕೊಂಡು ಬಂದ ಆ ಹುಡುಗಿ ಕಾರಿನ ಬಳಿ ಬಂದು ನಿಂತು ಆಯಾಸದಿಂದ ಉಸಿರನ್ನು ಆಡುತ್ತಾ, ನೀವು ಸೌರಭ್ ಅವರೇನಾ ಎಂದು ಅವನ ಕಡೆ ನೋಡುತ್ತಾ ಕೇಳಿದಳು. ಅಷ್ಟೇ, ಕಾರ್ ತೆಗೆಯುತ್ತಿದ್ದವನು ವೇಗವಾಗಿ ತಿರುಗಿ ಅತ್ಯಂತ ಕೋಪದಿಂದ ಅವಳನ್ನು ನೋಡಿ, how dare you, ನಿನ್ನಂತಹ ಅಗ್ಲಿ ಹುಡುಗಿಯ ಬಾಯಿಂದ ನನ್ನ ಹೆಸರಾ, you idiot ಎಂದ ಅಗ್ಗವಾಗಿ ಆ ಹುಡುಗಿಯನ್ನು ನೋಡಿದ. ಅವನ ಬಾಯಿಂದ ಅವಳ ಬಗ್ಗೆ ಬಂದ ಮಾತಿಗೆ ನೋವಾಗಿದ್ದರೂ ಕೂಡ ಅವನ ಬಗ್ಗೆ ಈ ಹಿಂದೆಯೇ ಕೇಳಿದ್ದನ್ನು ಆಧರಿಸಿ ಅವನ ನಡತೆಯನ್ನು ಅಂದಾಜಿಸಿ ನಾನು ಎಂದು ಅಪೇಕ್ಷಾ ಎಂದು ತನ್ನ ಹೆಸರು ಹೇಳಿದಳು ಆ ಹುಡುಗಿ. ಅದನ್ನು ಕೇಳಿದ ಆ ಯುವಕನ ಕಣ್ಗಳನ್ನು ದೊಡ್ಡದಾಗಿ ಮಾಡಿ, ವಾಟ್, ನೀನು ಅಪೇಕ್ಷಾನ? ನೋ, ನಾನು ಒಪ್ಕೊಳ್ಳೋದಿಲ್ಲ. ನಿನ್ನಂತಹವಳನ್ನು ನಾನು ಮದುವೆಯಾಗಬೇಕಾ? ಎಷ್ಟು ಧೈರ್ಯ ನಿನಗೆ ನನ್ನ ಮುಂದೆ ಬಂದು ಹೀಗೆ ಸುಳ್ಳು ಹೇಳಲು ಎಂದು ಅವಳ ಕತ್ತು ಹಿಡಿಯಲು ಹೋದ. ಅವನ ಕೋಪಕ್ಕೆ ಹೆದ್ರಿ ನಡುಗಿದ ಆ ಹುಡುಗಿ ಒಂದು ಹೆಜ್ಜೆ ಹಿಂದೆ ಇಟ್ಟಳು. ನಿಜ ಸರ್, ನಾನು ಹೇಳೋದು ನಿಜ, ಪ್ರಾಮಿಸ್ ಎಂದು ತಲೆಯ ಮೇಲೆ ಕೈಯಿಟ್ಟು ಹೇಳಿದಳು ಅಳು ಮಿಶ್ರಿತ ಧ್ವನಿಯಲ್ಲಿ. ಅವಳ ಅಳು ಕೇಳಿ ಅವನು ಕೆರಳುತ್ತಾ, ಏಯ್, ಶಟ್ your bloody mouth ಎಂದು ತಕ್ಷಣ ಕಾರ್ ಡೋರ್ ತೆರೆದು ಆಗ ಎಸೆದು ಕೆಳಗೆ ಬಿದ್ದ ಹಾಳಾಗಿದ್ದ ಫೋನ್ನ ಕೈಗೆ ತೆಗೆದುಕೊಂಡ. ಅಸಿಸ್ಟೆಂಟ್ಗೆ ಕರೆ ಮಾಡಲು ಆ ಫೋನ್ನ ಆನ್ ಮಾಡಿದ. ಆದರೆ ಅದು ಆನ್ ಆಗಲೇ ಇಲ್ಲ. ಯಾಕೆ ಅಂದರೆ ಅದು ಆಗಲೇ 10 ನಿಮಿಷಗಳ ಹಿಂದೆಯೇ ಕೆಟ್ಟು ಹೋಗಿತ್ತು.
ಅದನ್ನು ನೋಡಿ ಕೋಪದಿಂದ ಹಲ್ಲು ಕಚ್ಚುತ್ತಾ ಕೋಪದಲ್ಲಿ ಅವನ ಬಾಯಿಂದ ಬೈಗುಳಗಳ ಪ್ರವಾಹ ಬರ್ತಾ ಇದ್ದಾಗ ಪಾಕೆಟ್ನಿಂದ ಇನ್ನೊಂದು ಫೋನ್ ತೆಗೆದು ತಕ್ಷಣ ಅವನ ಅಸಿಸ್ಟೆಂಟ್ಗೆ ಕರೆ ಮಾಡಿದ. ಆ ಕಡೆಯಿಂದ ಫೋನ್ ಎತ್ತಿದ ಅಸಿಸ್ಟೆಂಟ್, ಸರ್, ಈಗಾಗಲೇ ಆ ಹುಡುಗಿ ಮನೆಯಿಂದ ಹೊರಟಿದ್ದಾಳೆ ಅಂತೆ, ಇಷ್ಟೊತ್ತಿಗೆ ಬಂದಿರ್ತಾಳೆ ಎಂದು ಫೋನ್ನಲ್ಲಿ ಅಸಿಸ್ಟೆಂಟ್ ಮಾತುಗಳನ್ನು ಕೇಳ್ತಾ ಇದ್ದ. ಅವನು ಕೋಪದಿಂದ ಕಾರ್ನಿಂದ ಹೊರಗೆ ಬಂದು ವೆಯ್ಟ್ ಎನ್ನುತ್ತಾ ಅವಳ ಮುಂದೆ ಬಂದು, ನಿಮ್ಮ ಅಪ್ಪನ ಹೆಸರೇನು ಎಂದು ಕೇಳಿದ. ರಾಮರಾವ್ ಅವರು. ಆ ಹುಡುಗಿ ಹೇಳಿದ ಹೆಸರನ್ನೇ ಅಸಿಸ್ಟೆಂಟ್ ಕೂಡ ಹೇಳಿದ. ಆದರೆ ಅವನಿಗೆ ಮಾತ್ರ ನಂಬಲೇ ಆಗಲಿಲ್ಲ. ಬಾಸ್ನ ಮೌನದಲ್ಲಿ ತನ್ನ ಅನುಮಾನವನ್ನು ಅರ್ಥ ಮಾಡಿಕೊಂಡ ಅಸಿಸ್ಟೆಂಟ್, ಸರ್, ಒಮ್ಮೆ ಆ ಹುಡುಗಿಗೆ ಫೋನ್ ಕೊಡಿ, ನಾನು ಹೇಳ್ತೇನೆ ಎಂದ. ಓಕೆ ಎನ್ನುತ್ತಾ ಫೋನ್ ತೆಗೆದು ಆ ಹುಡುಗಿಗೆ ಕೊಡಲು ಹೋಗಿ ಮತ್ತೆ ಒಂದು ಕ್ಷಣ ನಿಂತು, ವೆಯ್ಟ್, ನೀನು ನನ್ನ ಫೋನ್ ಮುಟ್ಟಲು ಕೂಡ ಅವಕಾಶ ಕೊಡೋದಿಲ್ಲ ಎಂದು ಫೋನ್ ಸ್ಪೀಕರ್ನಲ್ಲಿ ಇಟ್ಟು ಹುಡುಗಿಯಿಂದ ಸ್ವಲ್ಪ ದೂರದಲ್ಲೇ ಹಿಡಿದುಕೊಂಡು ಮಾತನಾಡಲು ನಿಂತ. ಅಸಿಸ್ಟೆಂಟ್ ಕೇಳಿದ ಪ್ರತಿಯೊಂದಕ್ಕೂ ಉತ್ತರಿಸುತ್ತಾ, ಹೌದು ಸರ್, ನಾನೇ ಎಂದು ಆ ಹುಡುಗಿ ಹೇಳಿದಳು. ಅವಳು ಹೇಳಿದ್ದನ್ನೆಲ್ಲ ಕೇಳಿದ ಅವನು ಅತ್ಯಂತ ಕೋಪದಿಂದ, ನಿನ್ನನ್ನು ನಾನು ಮದುವೆಯಾಗೋದು ನೋ ಎಂದು ಕೋಪವನ್ನು ನಿಯಂತ್ರಿಸಲಾಗದೆ ತಲೆಯಲ್ಲಿ ಕೈ ಹಾಕಿ ಜೋರಾಗಿ ಕೂದಲನ್ನು ಎಳೆದುಕೊಂಡು ಹಾ ಎಂದ. ಕೂಗುತ್ತಾ ಅಸಿಸ್ಟೆಂಟ್ಗೆ ಒಳ್ಳೆಯ, ಏ ಏನು ನೀನು ಏನೋ ಮಾಡಿದ್ದೀಯಾ, ಎಂತಹವಳನ್ನು ಕರ್ಕೊಂಡು ಬಂದಿದ್ದೀಯಾ ಗೊತ್ತಾ ಎಂದು ಅಸಿಸ್ಟೆಂಟ್ಗೆ ಬೈಯುತ್ತಿದ್ದ. ಅಸಿಸ್ಟೆಂಟ್ ಹುಡುಗಿಯ ಬಗ್ಗೆ ಏನು ಸರ್, ಕಂದು ಬಣ್ಣದ ಗೊಂಬೆಯಂತೆ ಚೆನ್ನಾಗೇ ಇದ್ದಾಳಲ್ವಾ ಎಂದು ಹೇಳಿದ. ಅದಕ್ಕೆ ಅವನು ಕೋಪದಿಂದ, ನೋ, ನಾನು ಈ ಮದುವೆ ಆಗೋದಿಲ್ಲ, ನನಗೆ ಈ ಹುಡುಗಿ ಬೇಡ ಎಂದು ಕಾರ್ನಿಂದ ಇಳಿದು ಹೋಗಲು ಕಾರ್ ಡೋರ್ ತೆಗೆಯುತ್ತಿದ್ದಾಗ ಅಸಿಸ್ಟೆಂಟ್ ಫೋನ್ನಲ್ಲಿ ಏನೋ ಹೇಳಿದೆ. ಅದನ್ನು ಕೇಳಿದ ಅವನು ಮತ್ತೆ ಕೋಪದಿಂದ ಡೋರ್ ಮುಚ್ಚಿ 2 ನಿಮಿಷಗಳ ಕಾಲ ಡೀಪ್ ಬ್ರೀತ್ನ ತೆಗೆದುಕೊಂಡವನು ನಂತರ ಹುಡುಗಿಯನ್ನು ಕನಿಷ್ಠವಾಗಿ ಕೂಡ ನೋಡದೆ ಮುಂದೆ ಹೋಗುತ್ತಾ ಜಸ್ಟ್ ಫಾಲೋ ಮೀ ಎಂದು ಅವಳನ್ನು ಕರೆದುಕೊಂಡು ರಿಜಿಸ್ಟರ್ ಆಫೀಸ್ ಒಳಗಡೆ ಹೋದ. 30 ನಿಮಿಷಗಳ ನಂತರ ಆ ಹುಡುಗಿಯನ್ನು ಸಹಿಗಳ ಮಧ್ಯೆ ತನ್ನ ಹೆಂಡತಿಯನ್ನಾಗಿ ಮಾಡಿಕೊಂಡು ಹೊರಬಂದ. ಅವನು ಆ ಹುಡುಗಿಯೊಂದಿಗೆ ಕಾರ್ನಲ್ಲಿ ಕೂರ್ತಾ ಇದ್ದಂತೆ ತನ್ನ ಬಳಿಯಲ್ಲಿದ್ದ ಒಂದು ತಾಳಿಯನ್ನು ತೆಗೆದು ಅವಳ ಮುಂದೆ ಇಟ್ಟ. ಹುಡುಗಿಗೆ ಏನು ಕೂಡ ಅರ್ಥವಾಗದೆ ಗೊಂದಲದಿಂದ ನೋಡ್ತಾ ಇದ್ದಾಗ, ಏನು ಹಾಗೆ ನೋಡ್ತಾ ಇದ್ದೀಯಾ, ಇದನ್ನು ನೀನು ನಿನ್ನ ಕುತ್ತಿಗೆಗೆ ನೀನೇ ಕಟ್ಕೋ, ಇದನ್ನು ನಿನ್ನ ಕುತ್ತಿಗೆಗೆ ನನ್ನ ಕೈಗಳಿಂದ ಕಟ್ಟುವ ಅರ್ಹತೆ ನಿನಗೆ ಇಲ್ಲ ಎಂದ. ಅವನು ಹೇಳಿದ್ದಕ್ಕೆ ಆಘಾತಕ್ಕೆ ಒಳಗಾದರೂ ಕೂಡ ಯಾಕೆ ಎಂದು ಕೇಳಬೇಕೆಂದು ಇದ್ದರೂ ಕೂಡ ಅವಳ ಮನಸ್ಸಲ್ಲಿ ಕೇಳಿದರೆ ಎಲ್ಲಿ ಏನು ಹೇಳಿಬಿಡ್ತಾನೋ ಎಂಬ ಭಯದಿಂದ ಅವನ ಕೈಯಲ್ಲಿದ್ದ ತಾಳಿಯನ್ನು ತಾನಾಗಿಯೇ ತನ್ನ ಕುತ್ತಿಗೆಗೆ ಹಾಕಿಕೊಂಡು ಬರ್ತಾ ಇದ್ದ ಕಣ್ಣೀರನ್ನು ನಿಲ್ಲಿಸಿಕೊಳ್ಳುತ್ತಾ ಗಟ್ಟಿಯಾಗಿ ಕಣ್ಮುಚ್ಚಿಕೊಂಡು 3 ಗಂಟುಗಳನ್ನು ಹಾಕಿಕೊಂಡಳು.
ಅದಾದ ನಂತರ ಅವಳನ್ನು ನೇರವಾಗಿ ತನ್ನ ಮನೆಗೆ ಕರೆದುಕೊಂಡು ಹೋದ. ಮನೆಗೆ ಹೋಗ್ತಾ ಇದ್ದಂತೆ ಅವನ ಬರುವಿಕೆಗಾಗಿ ಕಾಯ್ತಾ ಇದ್ದ ಅವನ ಪೋಷಕರಿಗೆ ಆ ಹುಡುಗಿಯನ್ನು ತೋರಿಸ್ತಾ, ನಾನು ಹೇಳಿದ ಹುಡುಗಿ ಇವಳೇನೆ, ನಾವಿಬ್ಬರೂ ಮದುವೆ ಕೂಡ ಆಗಿದ್ದೇವೆ ಎಂದು ಹೇಳಿ ಆ ಹುಡುಗಿಯನ್ನು ಕರೆದುಕೊಂಡು ತನ್ನ ರೂಮ್ಗೆ ಹೋದ. ರೂಮ್ಗೆ ಹೋಗ್ತಾ ಇದ್ದಂತೆ ಕೆಲವು ಪೇಪರ್ಸ್ಗಳನ್ನು ತೆಗೆದು ಆ ಹುಡುಗಿಯ ಮುಖದ ಮೇಲೆ ಎಸೆದು, ನನ್ನೊಂದಿಗೆ ನೀನು ಇರಬೇಕಾದ್ರೆ ಈ 6 ತಿಂಗಳು ಈ ಕಂಡೀಷನ್ಗಳನ್ನು ನೀನು ಫಾಲೋ ಮಾಡಬೇಕು. ಇದರಲ್ಲಿ ಯಾವುದಾದರೂ ಒಂದನ್ನು ಕೂಡ ನೀನು ತಪ್ಪಿದರೆ ಮರುಕ್ಷಣವೇ ಏನು ಮಾಡ್ತೇನೆ ಎಂದು ನಾನು ನಿನಗೆ ಹೇಳಬೇಕಾಗಿಲ್ಲ ಅನಿಸುತ್ತೆ ಎಂದ. ಆ ಹುಡುಗಿ ಪಾಪ ತಲೆ ಅಡ್ಡ ಆಡಿಸುತ್ತಾ ಆ ಪೇಪರ್ಗಳನ್ನು ನೋಡಿ ಒಂಚೂರು ಕೂಡ ಓದದೆ ಸಹಿ ಮಾಡಿ ಅವನ ಕೈಗೆ ಕೊಟ್ಟಳು. ಅವಳು ಸಹಿ ಮಾಡಿಕೊಟ್ಟ ಆ ಪೇಪರ್ಗಳನ್ನು ಸೇಫ್ನಲ್ಲಿ ಇಡುವ ಮೊದಲು ಒಮ್ಮೆ ನೋಡಬೇಕೆಂದು ಆ ಪೇಪರ್ಗಳಲ್ಲಿ ಆ ಹುಡುಗಿಯ ಸಹಿ ಅಕ್ಷತಾ ಎಂದು ಇದ್ದದನ್ನು ನೋಡಿ ಆಘಾತದಿಂದ ಕಣ್ಗಳನ್ನು ದೊಡ್ಡದು ಮಾಡಿ ಕೈಯಲ್ಲಿದ್ದಂತಹ ಪೇಪರ್ಗಳನ್ನು ನೆಲದ ಮೇಲೆ ಎಸೆದು ಬಿಟ್ಟ. ಈ ಕತೆ ಮುಂದುವರೆಯುವುದು. ಕತೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಇನ್ನೂ ಯಾರೆಲ್ಲ ಚಾನಲ್ನ ಫಾಲೋ ಮಾಡಿಲ್ಲ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಸಿಗೋಣ ಮುಂದಿನ ಎಪಿಸೋಡಲ್ಲಿ. ಎಲ್ರಿಗೂ ಕೂಡ ಧನ್ಯವಾದಗಳು.